ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome to Cheritha Vlogs channel. ಇದಾಗಿತ್ತು ಶನಿವಾರದ ಲಾಗ್. ಸಾರಿ, ಲಾಗ್ಗಳಾಕೋದು ತುಂಬ ಲೇಟ್ ಆಗ್ತಿದೆ, ಯಾಕಂದರೆ ನನಗೆ ಶಾಪ್ ಐತೆ, ಮನೆ ಐತೆ, ಹಾಗೇ ನನ್ನ ಮಗಳನ್ನೂ ನೋಡ್ಕೋಬೇಕು, ಮೂರು ಕಡೆನೂ ನಾನು ಮೇಂಟೈನ್ ಮಾಡಬೇಕು, ಜೊತೆಗೆ ಎಡಿಟಿಂಗ್ ಕೂಡ ಮಾಡಬೇಕು. ಇವಳು ನೈಟ್ ಟೈಮ್ ಎಡಿಟಿಂಗ್ ಮಾಡ್ಕೊತಿದ್ದೆ, ಬಟ್ ನೈಟ್ ಟೈಮ್ ಮಲ್ಕೊತಾನೆ ಇಲ್ಲ, ಹಂಗಾಗಿ ಸ್ವಲ್ಪ ಲೇಟ್ ಆಗ್ತಿದೆ. ಅದು ಶನಿವಾರ ಬೇಗ ಎದ್ದಿದ್ಲು, ಮಲ್ಕೊಳ್ಳೆ ಅಂದರೆ ಮಲ್ಕೊಳ್ದೇನೆ ಮಾರ್ಕರ್ ತೊಗೊಂಡು ಆಟ ಆಡ್ತಾ ಕೂತಿದ್ಲು. ಸದ್ಯಕ್ಕೆ ಅದು ಮಾರ್ಕರ್ ಅದು ಹತ್ತುತ್ತಿರಲಿಲ್ಲ. ಸರಿ ಆಯಿತು ಆಟ ಆಡ್ಕೊತ ಸುಮ್ಮನಾದೆ. ಆಮೇಲೆ ಆಚೆ ಕರ್ಕೊಬಂದು ಬಿಟ್ಟೆ. ಆಮೇಲೆ ಈ ಥರ ಆಟ ಆಡ್ತಿದ್ಲು. ಹಾಗೆ ಆಟ ಆಡಿಸ್ತಾ ಆಟ ಆಡಿಸ್ತಾ ಊಟ ಮಾಡಿಸ್ತಾ ನಮ್ಮಮ್ಮ ಅಂತೂ ಹಿಂಗೆ ಆಟ ಆಡ್ಕೊ ಕೂತಿದ್ಯಲ್ಲ, ಹೋಗಿ ಬಟ್ಟೆ ತೊಗೊಬರಲ್ವಾ ಅಂತ. ಓ ಏನು ಬೇಡ ಬಿಡಮ್ಮ, ಅದಕ್ಕೆ ಎಲ್ಲ ರವಿ ಬಾವಂಗೂ ತೊಗೊಬರಬೇಕು, ಹಂಗೆ ಪಾಪುಗೂ ತೊಗೊಂಡು ಬರೋಗು ಅಂತ ಅಂದರು. ಸರಿ ಆಯಿತು ಅಂತ ನಾನು ರೆಡಿ ಆಗೋದು ನೋಡಿ ಅವಳು ಬಟ್ಟೆ ಎತ್ಕೊ ಓಡಿ ಬಂದ್ಲು, ನಾನು ರೆಡಿ ಆಗ್ತೀನಿ, ನಾನು ಬರ್ತೀನಿ ಅಂತ. ಸರಿ ಆಯಿತು ಅಂತ ಅವಳಿಗೆ ರೆಡಿ ಮಾಡ್ತಾಯಿದ್ದೆ. ಹಾಗೆ ನಮ್ಮಮ್ಮ ಅಮೌಂಟ್ ಕೊಟ್ಟರು, ಹೋಗಿ ತೊಗೊಬಂದ್ಬಿಡಿ ಅಂತ. ಸರಿ ಆಯಿತು ಅಂದ್ಬಿಟ್ಟು ಈಸ್ಕೊಳ್ತಾ ಅವಳೇ ಎಸಿ ಎಸಿ ಮಡಿಕೊತಾ ಇದ್ಲು ಎಲ್ಲನೂ. ಇಲ್ಲ ಕೊಟ್ಬಿಡು ಅಂದರೆ ಇಲ್ಲ ಇಲ್ಲ ನಾನು ಮಡಿಕೊತೀನಿ, ನನಗೆ ಬೇಕು ಅಂತಿದ್ಲು. ಸರಿ ಆಯಿತು ಅಂತ ಎಲ್ಲ ತೆಗ್ದು ತೆಗ್ದು ಜೋಬಿಗೆ ತುಂಬ್ಕೊತಾನೆ ಇದ್ಲು. ಆ ಜೋಬ್ ಬಿಡಿಸಲ್ಲ, ಸುಮ್ಮನಿರು ಅಂತಂದರೂ ಕೇಳ್ತಿರ್ಲಿಲ್ಲ. ಆಮೇಲೆ ಇನ್ನೊಂದು ಕಡೆ ಜೋಬ್ ಐತೆ ಬಾ ಅಂದ್ಬಿಟ್ಟು ಅದನ್ನ ಎಣ್ಸಿ ಅವಳು ಜೋಬ್ಗೆ ಹಾಕ್ತಾಯಿದ್ದೆ. ಹಾಗೆ ಹಾಕಿಸ್ಕೊಂಡು ಅದನ್ನ ಯಾರಿಗೂ ಕೊಡ್ದಂಗೆ ಹಾಗೆ ಮಡಿಕೊಂಡಿದ್ಲು. ನಿನ್ನೆನೂ ಕೂಡ ಅದೇ ಥರ ಹೋಗಿ ಅಮೌಂಟ್ನ ಬ್ಯಾಂಕಿಂದ ಎತ್ಕೊಬರ್ಬೇಕಿತ್ತು. ಅಮ್ಮವ್ರು ಕರ್ಕೊಂಡು ಹೋಗಿದ್ರು. ಅವಳು ಬ್ಯಾಂಕಿಂದ ಅಮೌಂಟ್ನ ಎಷ್ಟು ಚಂದ ಈಸ್ಕೊಬಂದಿದ್ಲು ಅಂದರೆ 12,000ನ ಎಲ್ಲೂ ಬೀಳಿಸ್ದಂಗೆ ಹಾಗೆ ಈಸ್ಕೊಂಡು ಬಂದಿದ್ಲು. ಹಾಗೆ ಅಮ್ಮನ ಹತ್ರ ಇದ್ದಿದ್ದು ಅಮೌಂಟ್ ನೋಡಿ ಕೊಡಿ ಕೊಡಿ ಅದನ್ನು ಕೊಡಿ ಅಂತ ಕೇಳ್ತಾಯಿದ್ಲು. ಬೇಡ ಅಂತ ಅಂದ್ರೂ ಅವ್ರಿಗೆ ಬೈಕೊತಿದ್ಲು, ನಾನು ಕೊಡಲ್ಲ ಅಂದಿದ್ದಕ್ಕೆ ನಮ್ಮಮ್ಮ ನಾನು ಕೊಡಲ್ಲ ನಿನಗೆ ಅನ್ನೋದಕ್ಕೆ ಬೈಕೊಂಡು ಬೈಕೊಂಡು ನೋಡ್ಕೊಂಡು ನೋಡಿಲ್ಲ ಕೂತಿದ್ಲು. ಸರಿ ಆಯಿತು ಅಂತ ಆಮೇಲೆ ಅವರು ಕೂಡ ಹಾಗೆ ರೇಗಿಸ್ತಾಯಿದ್ರು ಅವಳನ್ನ. ನೋಡು, ಅವ್ರಿಗಂತೂ ತುಂಬ ಖುಷಿ ಆಯಿತು, ನೋಡು ನನ್ನ ಮಗಳು ಒಂದು ಬೀಳಿಸ್ತಾನೆ ಮಡಿಕೊತಾಳೆ, ಅಮೌಂಟು ಅಂದರೆ ಎಷ್ಟು ಇಷ್ಟ ಅಂತ. ಹಂಗಾದ್ರು ಕೇಳ್ತಾನೆ ಇದ್ಲು ಕೊಡಿ ಕೊಡಿ ಅಂತ. ಆಮೇಲೆ ಸರಿ ಆಯಿತು ತಗೋ ಅಂತ ಕೊಡೋದಕ್ಕೆ ತೊಗೊಂಡು ಬಂದು ಈಸ್ಕೊಂಡು ನನ್ನ ಕೈಗೆ ಕೊಡ್ತಾಯಿದ್ಲು. ಅಮ್ಮ ಇಲ್ಲಿ ಅಮೌಂಟು ದುಡ್ಡು ಅಂದ್ಕೊಂಡು ಸರಿ ಆಯಿತು ಅಂತ ಅದನ್ನು ಅವ್ರ ಕೈಗೆ ಕೊಟ್ಟು ಆಮೇಲೆ ನಾವು ಈ ಥರ ರೆಡಿ ಆಗಿದ್ದೆ ನಾನು ಹೊರಡೋಣ ಅಂತ. ಹಾಗೇನೆ ಅವಳನ್ನ ಆಟ ಆಡಿಸ್ಕೊಂಡು ಆಚೆ ನಿಂತಿದ್ದೆ. ತಿರ್ಗಾ ಅದಾದಮೇಲೆ ಇಳಿಸು ನನ್ನ, ನಾನು ಕುರಿಮರಿ ಹತ್ರ ಹೋಗ್ತೀನಿ ಅಂದ್ಲು. ಸರಿ ಆಯಿತು, ಕುರಿಮರಿ ಹತ್ರ ಆಟ ಆಡ್ಕೊಂಡಾಗ ಅದಕ್ಕೆ ಹುಲ್ಲು ತಿನ್ನಿಸ್ತೀನಿ ನಾನು ಅಂದ್ಕೊಂಡು ಹುಲ್ಲು ತಿನ್ನಿಸ್ತಿದ್ಲು. ಬಟ್ ಅದು ತಿಂದೆ ಇದು ಮಾಡ್ತಿದ್ದಕ್ಕೆ ಅದನ್ನು ಅಲ್ಲೇ ಬಿಸಾಕ್ಬಿಟ್ಟು ಇನ್ನೊಂದು ನೋಡ್ತಾ ನಿಂತಿದ್ಲು. ಆಮೇಲೆ ನಾವು ಈ ಥರ ನಾನು ನಮ್ಮಪ್ಪ ಮೂರು ಜನನೂ ಗಾಡಿ ಹತ್ತಿ ಅಲ್ಲೆಗೆರೆಗೆ ಹೋದ್ವಿ. ಅಲ್ಲೆಗೆರೆಯಲ್ಲಿ ಬಟ್ಟೆ ತೊಗೊಬರೋಣ ಅಂತ ಹಂಗೆ ಹೋಗ್ತಾ ಹೋಗ್ತಾ ಗಣೇಶ ಕಾಣ್ತು. ಅದಕ್ಕೂ ಒಂದು ಕೈ ಮುಗ್ಕೊಂಡು ನಮ್ಮೂರಲ್ಲಿ ಇನ್ನೂ ಬಿಟ್ಟಿರಲಿಲ್ಲ ಗಣೇಶನ. ಈ ಥರ ನನ್ನ ಮಗಳು ಗಾಡಿ ಹಿಂದೆ ಕೂತ್ಕೊಂಡು ಮಧ್ಯದಲ್ಲಿ ಈ ಥರ ಆರಾಮಾಗಿ ಹಾಯಾಗಿ ಮಲಗಿದ್ಲು. ಹಾಗೆ ತಗೊಂಡು ವಾಪಸ್ ಬಂದ್ವಿ ಬಟ್ಟೆನ. ಬಟ್ಟೆ ಏನೇನು ತಂದ್ವಿ ಅಂತ ತೋರ್ಸೋಕ್ಕಾಗಲಿಲ್ಲ, ಸಾರಿ. ಹಾಗೆ ನಮ್ಮಪ್ಪ ನಾನು ಬರ್ತೀನಿ ಅಂತ, ನನಗಂತೂ ಕಬ್ಬು ಅಂದರೆ ತುಂಬ ಇಷ್ಟ ಅಂದ್ಬಿಟ್ಟು ತಂದಿಟ್ಟಿದ್ರು. ಯಾಕಂದರೆ ನಮ್ಮಮ್ಮ ನಮ್ಮ ಮನೇಲಿ ಅಂತೂ ನಮಗೆ ಕೊಡೋದಿಲ್ಲ ನಮ್ಮಮ್ಮ, ನನಗಂತೂ ಎಲ್ಲಿ ಹುಷಾರು ತಪ್ಪಿ ಮಲ್ಕೊಬಿಡ್ತೀನಿ ಅಂತ. ನನಗಂತೂ ಆಗಲ್ಲ, ಬೇಗ ಕೆಮ್ಮು ಬಂದ್ಬಿಡುತ್ತೆ ಅನ್ನೋ ಕಾರಣಕ್ಕೆ ನಾನು ಕೊಡ್ತಿರಲಿಲ್ಲ. ಚಿಕ್ಕದ್ರಲ್ಲಂತೂ ನಮ್ಮ ಅಕ್ಕರೆಲ್ಲ ತಿಂತಿರು, ನಾನು ಬಾಯಿ ಬಾಯಿ ನೋಡ್ತಿದ್ದೆ. ಕೊಡಿ ಅಂದರೆ ಒಂದೇ ಒಂದು ಪೀಸ್ ಕೊಡೋರು, ಬರೀ ನೋಡ್ತಿದ್ದಾಳಲ್ಲ ಅನ್ನೋ ಒಂದು ಕಾರಣಕ್ಕೆ ನೀಟಾಗಿ ಕೊಡ್ತಾನೆ ಇರಲಿಲ್ಲ. ತುಂಬ ಅದು ಬೇಗ ಕೆಮ್ಮು ಬರುತ್ತೆ ಅನ್ನೋ ಕಾರಣಕ್ಕೆ.
ಬಟ್ ಆದರೂ ನಾನು ಬಿಡ್ತಿರಲಿಲ್ಲ. ಅವ್ರು ಕಾಣ್ದಂಗೆ ಹೋಗಿ ಹಿಂದೆ ತಿನ್ಕೊಬಿಡ್ತಿದ್ದೆ. ನಮ್ಮಮ್ಮ ಒಸಿ ಬೈತಿಲ್ಲ, ನಾನೇನಾದ್ರು ಹುಷಾರು ತಪ್ಪಿದ್ರೆ ಗೊತ್ತಾಗ್ಬಿಡೋದು ಅವ್ರಿಗೆ, ಓ ನೀನು ಕಬ್ಬು ತಿಂದಿದ್ಯಾ, ಎಳ್ನೀರು ಕುಡ್ದಿದ್ಯಾ ಅಂತ. ನಾನು ಹಂಗಾರು ಇಲ್ಲ ಇಲ್ಲ ಅಂದ್ರೂ ಕೇಳ್ತಿರ್ಲಿಲ್ಲ ನಮ್ಮಮ್ಮ. ಬೈಯೋರು ತುಂಬ, ಹಂಗೆಲ್ಲ ತಿನ್ನಬೇಡ, ನಿನಗೆ ಹುಷಾರು ತಪ್ತೀಯ ಅಂತ. ಬಟ್ ಆದರೂ ನಾನು ಬಿಡ್ತಿರ್ಲಿಲ್ಲ. ನಂಗೆ ಅಷ್ಟು ಇಷ್ಟ ಕಬ್ಬು, ಎಳನೀರು ಈ ಥರದವೆಲ್ಲ. ಹಾಗೇನೆ ಇದು ಮಾಡ್ತಿದ್ದಾಗ ನಮ್ಮನೆ ಅವಳಂತೂ ಬಿಡ್ತಾನೆ ಇರಲಿಲ್ಲ, ನನಗೂ ಬೇಕು ನನಗೂ ಕೊಡು ಅಂತ ಇಸ್ಕೊಂಡು ತಿಂತಾಯಿದ್ಲು. ಬಟ್ ನೀಟಾಗಿ ತಿಂತಾಳೆ ತಿಂದ್ರೂ, ಆ ಥರ ಹಠ ಮಾಡ್ತಾಳೆ ತುಂಬ ಅವಳು ಕೂಡ. ಹಾಗೆ ನಮ್ಮಮ್ಮನ ಹತ್ರ ಮಾತಾಡ್ತಾ ಮಾತಾಡ್ತಾ ಕಬ್ಬು ತಿಂತಾಯಿದ್ದೆ. ನಮ್ಮಮ್ಮ ಹಸುಗೆ ಕರಿಗೆ ಹುಲ್ಲು ತಿಂಡಿ ಕೊಡಬೇಕಿತ್ತು, ಹಂಗೆ ಅದಕ್ಕೆ ಹಾಲು ಹಾಕಿ ಕೊಡ್ತಾರೆ. ಅದು ಇನ್ನೂ 2 ತಿಂಗಳು ಅದು, ಹಾಗಾಗಿ ಅದಕ್ಕೆ ಹಾಲು ಹಾಕೋದಕ್ಕೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಆಮೇಲೆ ಇವಳಂತೂ ನಾನು ಕಬ್ಬು ಬೇಕೇ ಬೇಕು ಅಂತ ಅದನ್ನು ಸಿಗಿಸ್ಕೊಂಡು ನಾನು ಎಲ್ಲನೂ ಒರ್ದು ಒರ್ದು ಅದಕ್ಕೆ ಕಟ್ ಮಾಡಿ ಕೊಡ್ತಾಯಿದ್ದೆ, ತಿಂತಾಯಿದ್ಲು. ಎಷ್ಟು ಚೆಂದಾಗಿ ಇದನ್ನ ಉಗಿಬೇಕು, ಇದನ್ನ ರಸ ಕುಡಿಬೇಕು ಅಂತಲೇ ಅವಳು ತಿಂತಾಯಿದ್ಲು. ನಮ್ಮ ಮನೆಯವರೆಲ್ಲ ನೋಡಿ ನೋಡಿ ಎಷ್ಟು ಬುದ್ಧಿ ಆಯಿತು ಈ ಏಜ್ಗೆ ಇವಳಿಗೆ, ಈಗ 1 ವರ್ಷದ ಮೇಲೆ 9 ತಿಂಗಳು ಆದರೂ ಕೂಡ ಎಷ್ಟು ಆ್ಯಕ್ಟಿವ್ ಆಗವಳೆ ಅಂತ ಎಲ್ಲ ಮಾತಾಡ್ಕೊತಾರೆ. ತುಂಬ ಆ್ಯಕ್ಟಿವ್ ಆಗಿದ್ದಾಳೆ ಅವಳಂತೂ. ಈ ಥರ ಕಬ್ಬನ್ನ ತಿಂದ್ಕೊಂಡು ನಾನೇನಾದ್ರು ಒಂಚೂರು ತಿಂದ್ಬಿಟ್ರು ಕುಡೀಲಿ ಕುಡೀಲಿ ಅಮ್ಮ ನಂದು ನಂದು ಅಂತ ಬಡ್ಕೊತಾಳೆ. ಎಲ್ಲ ತಿಂದಾದಮೇಲೆ ನೈಟು ಅಡುಗೆ ಮಾಡೆಲ್ಲ ಆಗಿತ್ತು. ಹಾಗೆ ಆಟ ಆಡ್ತಿದ್ದೆ. ಹಾಗೆ ನಮ್ಮ ಅಮ್ಮಂಗೆ ಬಟ್ಟೆ ತೋರಿಸ್ಬೇಕಿತ್ತು, ಹಾಗೆ ತೋರಿಸ್ಬಿಟ್ಟು ಅವ್ರಿಗೂ ಊಟ ಹಾಕೊಟ್ಟು ನಾನಂತೂ ಈ ಥರ ಆಟ ಆಡ್ತಿದ್ದೆ ಅವಳ ಜೊತೆ ಆಟ ಆಡಿಸ್ಕೊಂಡು. ನನ್ನ ಮಗಳ ಜೊತೆ ಆಟ ಆಡೋದಂದ್ರೆ ನಂಗೆ ತುಂಬಾ ಇಷ್ಟ. ಅವಳಂತೂ ನಾನು ಹೆಂಗೆ ಆಟ ಆಡ್ಸಿದ್ರೂ ಖುಷಿ ಪಡ್ತಾಳೆ ತುಂಬ, ಆಹಾಹಾ ಆಹಾಹಾ ಅಂತ ನಗಾಡ್ತಾಳೆ. ಆ ಖುಷಿ ನೋಡಿದ್ರೆ ನಮ್ಗೆ ಖುಷಿ ಆಗುತ್ತೆ. ಹಾಗಾಗಿ ನಮ್ಮಮ್ಮ ಆದ್ರೂ ಮುರಿದೋದದು ಮಗ ಅದು ಅಂತಿದ್ರು. ಇಲ್ಲಮ್ಮ ಬ್ಯಾಲೆನ್ಸ್ ತಡ್ಕೊಳ್ಳುತ್ತೆ ಅದು ಅಂದ್ಕೊಂಡು ಆಟ ಆಡ್ತಿದ್ವಿ ಈ ಥರ. ಇದಾಗಿತ್ತು ಇವತ್ತಿನ ಲಾಗ್. ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Thank you, bye.